ಶಾ ಅವರನ್ನು ವಜಾ, ಮಂತ್ರಿಯಿಂದ ವಜಾ ಮಾಡಲೇಬೇಕು. ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಹೇಳಿ ಧಿಕ್ಕಾರ. ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರೋಧ ಹೇಳಿಕೆಗಳನ್ನು ಕೊಟ್ಟಿರುವ ಕೇಂದ್ರ ಮಂತ್ರಿಗೆ ಹೇಳಿ ಧಿಕ್ಕಾರ. ಇನ್ಕಲಾಬ್ ಜಿಂದಾಬಾದ್.
ಈ ದೇಶದ 48, 45,000 ಕೋಟಿ ಜನರ ಒಂದು ಬಾಂಧವ್ಯವನ್ನು ಬೆಳೆಸಿರುವಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಹೇಳೋದನ್ನು ತಪ್ಪು ಅನ್ನೋಂಗಿದ್ದಿದ್ರೆ ಈ ದೇಶ ಏನಿರಬೇಕು, ಸಂವಿಧಾನ ಏನಿರಬೇಕು?
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್.
RSS ದಲ್ಲಾಳಿಗಳಿಗೆ ಹೇಳಿ ಧಿಕ್ಕಾರ.
Ambedkar ಅವರ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡಿರುವ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನು ಸಚಿವ ಸ್ಥಾನದಿಂದ ವಜಾಗೊಳಿಸುವಂತೆ ಆಗ್ರಹಿಸಿ ಡಿ.ಎಸ್.ಎಸ್.
ಸಂಘ ಪರಿವಾರದ ದಲ್ಲಾಳಿಗಳಿಗೆ ಹೇಳಿ ಧಿಕ್ಕಾರ. ಇನ್ಕಲಾಬ್ ಜಿಂದಾಬಾದ್.
ಅಂಬೇಡ್ಕರ್ ವಾದ ಕಾರ್ಯಕರ್ತರು ತಾಲೂಕು ಕಚೇರಿ ಬಳಿಯ ಡಾಕ್ಟರ್ ಬಿ.ಆರ್.
DSS
ಅಂಬೇಡ್ಕರ್ ಪ್ರತಿಮೆ ಬಳಿ ಘೋಷಣೆ ಕೂಗಿ ಪ್ರತಿಭಟನೆ ನಡೆಸಿದರು.
ಇನ್ಕಲಾಬ್ ಜಿಂದಾಬಾದ್. ಅಮಿತ್ ಶಾ ಮುರ್ದಾಬಾದ್. ಕೇಂದ್ರ ಮಂತ್ರಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಮರ್ತಿದ್ದಾನೆ. ಆ ಸಂವಿಧಾನವನ್ನು ಮರೆತು ಇವನೇನಾದ್ರೂ ಜೈಲಿಗೆ ಹೋಗಿದ್ದಾನೆ ಅಂದರೆ ಅದಕ್ಕೂ ಸಂವಿಧಾನನೇ ಕಾರಣ.
ಪ್ರತಿಭಟನೆಯಲ್ಲಿ ಬೆಂಗಳೂರು ವಿಭಾಗೀಯ ಸಂಚಾಲಕ ಮಣಿಪಾಲ್ ರಾಜಪ್ಪ ಮಾತನಾಡಿ, ದೇಶ ಕಂಡ ಅಪ್ರತಿಮ ನಾಯಕ ಡಾಕ್ಟರ್ ಅಂಬೇಡ್ಕರ್ ಅವರು ಕೇವಲ ವ್ಯಕ್ತಿಯಲ್ಲ, ಬಹುಜನ ಶಕ್ತಿಯಾಗಿದ್ದಾರೆ.
ಇವರು ನಮ್ಮ ಸಂವಿಧಾನವನ್ನು ಹೆಂಗೆ ಬಳಸ್ಕೊಳ್ಬೇಕು, BJP, RSS, ವಿಶ್ವ ಹಿಂದೂ ಪರಿಷತ್ತು ಆ ಥರ ಬಳಸ್ಕೊಳ್ತಾ ಇದ್ದಾರೆ.
ಅಮಿತ್ ಶಾ ಡಾಕ್ಟರ್ ಅಂಬೇಡ್ಕರ್ ಅವರನ್ನು ಅವಮಾನಿಸಿರುವುದು ಖಂಡನೀಯ ಎಂದು ದೂರಿದರು.
ಅದಕ್ಕೆ ನಾವು ನಮ್ಮ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ, ನಾವು ಗೃಹ ಸಚಿವ ಅಮಿತ್ ಶಾ ಅವರು ರಾಜೀನಾಮೆ ಕೊಡಬೇಕು ಮತ್ತು ಅವರು ಮಂತ್ರಿಮಂಡಲದಿಂದ ತೆಗೆದಾಕಬೇಕು ಅನ್ನೋದು ನಮ್ಮ ಒಂದು ಬೇಡಿಕೆ ಆಗಿದೆ. ಅದಕ್ಕೆ ನಾವು ಇವತ್ತು ಸಾಂಕೇತಿಕವಾಗಿ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ನಮ್ಮ ದಲಿತ ಸಂಘರ್ಷ ಸಮಿತಿ ಎಲ್ಲ ಕಡೆಯೂ ನಮ್ಮ ಏನು ಅಂಬೇಡ್ಕರ್ ವಾದ ಸಂಘಟನೆ ಇದೆ, ಎಲ್ಲ ಕಡೆಯೂ ನಾವು ಪ್ರೊಟೆಸ್ಟ್ ಮಾಡ್ತಾಯಿದ್ವಿ. ಅಮಿತ್ ಶಾ ಅವರ ಒಂದು BJPಯವರ ಒಂದು ಮನಸ್ಥಿತಿ ಏನಿದೆ, ಅವರು ಈ ದಲಿತರ ಮೇಲೆ, ಹಿಂದುಳಿದವರ ವರ್ಗದ ಮೇಲೆ ಏನಿದೆ ಅನ್ನೋದನ್ನು ನಾವೆಲ್ಲರೂ ಅರ್ಥಕೊಳ್ಬೇಕು. ನಾವು ಅದನ್ನೆಲ್ಲ ಅರ್ಥಕೊಂಡಿದ್ದೀರ ನಾವೇನು ಮಾಡ್ತೀವಿ, ಎಲೆಕ್ಷನ್ಗಳು ಬಂದಾಗ ಇವ್ರಿಗೆ ಓಟುಗಳು ಹಾಕಿ ಗೆಲ್ಲಿಸ್ಬಿಡ್ತೀವಿ. ನಮ್ಮವರೇ ಆದಂಥ ಕರ್ನಾಟಕದಲ್ಲಿ SC ST ಹೆಸರು ಹೇಳ್ಕೊಂಡು ಸುಮಾರು ಜನ ಹೋಗಿದ್ದಾರೆ ಚಡ್ಡಿಗಳು ಹೊರೋದಕ್ಕೆ. ಅವ್ರು ಏನು ಮಾಡ್ತಾಯಿದ್ದಾರೆ? ಅವರೇ ಒಂದು ಇದು ಮಾಡ್ಬೇಕು, ಹಿಂಗೆ ಮಾತಾಡಿರೋ ತಪ್ಪು ಅಂದ್ಬಿಟ್ಟು ಹೇಳ್ಬೋದಾಗಿತ್ತಲ್ಲ. ಆದರೆ ಅಲ್ಲಿ ಅವರು ಬೂಟು ನಕ್ಕುವಂಥ ಅಮಿತ್ ಶಾ ಬೂಟು, ಅವನು ಯಡಿಯೂರಪ್ಪನ ಮಕ್ಕನ ಬೂಟು ನಕ್ಕುವಂಥ ಕೆಲಸವನ್ನು ಈ ಕರ್ನಾಟಕದಿಂದ ಹೋಗಿರುವಂಥ SC STಗಳು ಮಾಡ್ತಾಯಿದ್ದಾರೆ. ಅದಕ್ಕೆ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಇದನ್ನು ನಾವು ಸಾಂಕೇತಿಕವಾಗಿ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಎಲ್ಲ ನಮ್ಮ ದೇಶಕ್ಕೆ ಒಂದು ತಲೆ ತಗ್ಗಿಸುವಂಥ ಘಟನೆ ನಡೆದಿದೆ ಅಂತ ತಾವೆಲ್ಲರೂ ಹೇಳ್ತಾ ಇದ್ದೀರಾ.
ಈ ಕಾರ್ಯಕ್ರಮದಲ್ಲಿ.
ಹಾಗೂ ಇದನ್ನು ಎಲ್ಲ ಒಂದು ಮಾಧ್ಯಮ ಮಿತ್ರರು ಹಾಗೂ ಎಲ್ಲ ಒಂದು ಜನತೆಗಳು ಕೂಡ ಇದನ್ನು ಖಂಡಿಸಿದ್ದಾರೆ. ಈ ಒಂದು ತಾವು ಕೊಟ್ಟಂಥ ಒಂದು ಮನವಿಯನ್ನು ನಾನು ಜಿಲ್ಲಾಧಿಕಾರಿಗಳ ಮುಖಾಂತರ ರಾಷ್ಟ್ರಪತಿಗಳಿಗೆ ಏನು ಅವರನ್ನ ಏನು ನಮ್ಮ ಒಂದು ನ್ಯಾಯದಲ್ಲಿ ಏನಿದೆ ಅವಕಾಶ, ಅದ್ರ ಪ್ರಕಾರ ಕೈಗೊಳ್ಳಲು ಕ್ರಮ ಕೈಗೊಳ್ಳಲು ನಾನು ಕೇಳ್ತೀನಿ.
ನಗರ ಜಿಲ್ಲಾ ಪ್ರಧಾನ ಸಂಚಾಲಕ ಮುನಿನಂಜಪ್ಪ ಮಾತನಾಡಿ, ಈ ದೇಶದ ಸಂವಿಧಾನದ ಅಡಿಯಲ್ಲಿ ಅಧಿಕಾರ ಪಡೆದಿರುವ ಅಮಿತ್ ಶಾ ಜವಾಬ್ದಾರಿ ಸ್ಥಾನದಲ್ಲಿ ಕುಳಿತು ಅಂಬೇಡ್ಕರ್ ಅವರನ್ನು ಗೌರವಿಸಬೇಕಾದವರು ಅಪಮಾನ ಮಾಡಿರುವುದು ರಾಷ್ಟ್ರದ್ರೋಹದ ಕೃತ್ಯವಾಗಿದ್ದು, ಕೂಡಲೇ ಅವರ ಮೇಲೆ ಪ್ರಕರಣ ದಾಖಲಿಸಿ ದೇಶದಿಂದ ಗಡೀಪಾರು ಮಾಡುವಂತೆ ಒತ್ತಾಯಿಸಿದರು.
ಮೊದಲು ಆತನ ಒಂದು ಸಚಿವ ಸ್ಥಾನದಿಂದ ಆತನ ವಜಾಗೊಳಿಸಬೇಕು. ಹಾಗೂ ಈ ಹಿಂದೆ ಆತ ಸಾವಿರಾರು ಜನರನ್ನ ಬಲಿ ತಗೊಂಡಂತ ಮಹಾ ದೇಶದ್ರೋಹಿ ಅವನು. ಅಂತ ಅಯೋಗ್ಯರನ್ನ ಇವತ್ತು ಕ್ಯಾಬಿನೆಟ್ನಲ್ಲಿ ಇಟ್ಕೊಂಡು ಜನರಿಗೆ, ಇಡೀ ದೇಶಕ್ಕೆ ದ್ರೋಹ ಬಗೆಯಂತ ನಿಟ್ಟಿನಲ್ಲಿ ಇವತ್ತು ಸಮಾಜ ಅಂತ ಇಂಥ ವ್ಯಕ್ತಿಗಳನ್ನ ಕೊಂಡಾಡೋ ನಿಟ್ಟಿನಲ್ಲಿ ಕೊಂಡೊಯ್ತಾ ಇದ್ದಾರೆ. ಇಂಥ ಈ ಹೀನ ಕೃತ್ಯಗಳು ಮೊದಲು ನಿಲ್ಲಬೇಕು. ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇನಾದ್ರು ಸಂವಿಧಾನ ಕೊಟ್ಟಿರಲ್ಲ ಅಂತಂದಿದ್ರೆ ಈ ಅಯೋಗ್ಯ ಎಲ್ಲಿರ್ತಾ ಇದ್ದ? ಎಲ್ಲಿ ರೈಲ್ವೆ ಸ್ಟೇಷನ್ ಚಹಾ ಮಾರ್ಕೊಂಡು, ಬಿಸ್ಕೆಟ್ ಮಾರ್ಕೊಂಡು, ಚಿಂದಿ ಬಟ್ಟೆ ಚಿಂದಿ ಹಾಕೊಂಡು ಬಿದ್ದಿರ್ಬೇಕಾಯ್ತು. ಅಂತವ್ನು ಇವತ್ತು ಕೇಂದ್ರ ಸಚಿವ ಆಗಿದ್ದ ನಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಭಿಕ್ಷೆ, ಆ ಭಿಕ್ಷೆಯಲ್ಲಿ ಬದುಕ್ತಕ್ಕಂಥ ಗುಲಾಮ ಇವನು. ಬಾಬಾ ಸಾಹೇಬ್ರ ಬಗ್ಗೆನೇ ಅವನು ಅಷ್ಟು ಕೇವಲವಾಗಿ ಮಾತನಾಡ್ತಾನಂತಂದ್ರೆ ಇದರ ಹಿನ್ನೆಲೆ ಏನಂತ ನಾವು ಸೂಕ್ಷ್ಮವಾಗಿ ಅರ್ಥ ಮಾಡ್ಕೋಬೇಕಾಗುತ್ತೆ. ಯಾಕಂತಂದ್ರೆ ಇದ್ರ ಹಿನ್ನೆಲೆ ಅಷ್ಟು ಸಣ್ಣದಲ್ಲ, ಇದು RSS ನ ಕೈವಾಡ ಇದು.
ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಅದು ಪಾರ್ಲಿಮೆಂಟಿನ ಒಳಗಡೆ ಅವರು ಮಾತನಾಡಿದ್ದಾರೆ ಅಂತ ಹೇಳೋದು, ಅವ್ರನ್ನ ತಕ್ಷಣ ವಜಾ ಮಾಡಬೇಕು ಮತ್ತು ಆತನ ಮೇಲೆ ಕ್ರಿಮಿನಲ್ ಕೇಸ್ ಹಾಕಬೇಕು.
ಕೇಂದ್ರ ಗೃಹ ಸಚಿವ ಅಮಿತ್ ಶಾ ವಿರುದ್ಧ ಹಮ್ಮಿಕೊಳ್ಳಲಾಗಿದ್ದ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದ ಮುಖಂಡರು ತಮ್ಮ ಅನಿಸಿಕೆ ಹಂಚಿಕೊಂಡರು.
ಯಾಕೆಂದರೆ ಅವನೊಬ್ಬ ದೇಶದ್ರೋಹಿ. ಯಾಕೆಂದರೆ ಈ ಒಂದು ಭಾರತದಲ್ಲಿ 140 ಕೋಟಿ ಜನ ಯಾರಿದ್ದಾರೋ, ಮಹಿಳೆಯರು, ಮಕ್ಕಳು ಎಲ್ಲರೂ, ಅವರೆಲ್ಲರೂ ನಮ್ಮ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳೇ. ಯಾಕೆಂದರೆ ಅವರ ಫಲಾನುಭವಿಗಳು ನಾವೆಲ್ಲರೂ. ಇವತ್ತು ರೈತರು ಇರ್ಬೋದು, ಕಾರ್ಮಿಕರು ಇರ್ಬೋದು, ಎಲ್ಲರೂ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳೇ.
ಒಂದು ಸಂವಿಧಾನದ ಪಿತಾಮಹ, ಇದು ವಿಶ್ವದ ಜ್ಞಾನ, ಅದು ವಿಶ್ವದ ಜ್ಞಾನ, ಅದು ಅಂತಹದನ್ನು ನಾವು ಒಪ್ಕೊಂಡಿಲ್ಲ. ಅದು RSSನ ಮೂಲ. 1950ರಲ್ಲೇ ಅದನ್ನು ವಿರೋಧ ಮಾಡಿದ್ದಂಥ ಸಾರ್ವರ್ಕರು ಇಂದಿಗೂ ಅದನ್ನು ಒಬ್ಬರಾದ್ಮೇಲೆ ಒಬ್ಬರು ಅವರ BJP ಸಂಸದರು ಮಾತಾಡಿದ್ರು, ಅದರಂತ ಜಂತರ್ ಮಂತರಲ್ಲಿ ಸಂವಿಧಾನದ ಪ್ರತಿ ಸುಟ್ಟರು. ಈಗ ಮತ್ತೆ ಈ ಅಮಿತ್ ಶಾ ಮಾತಾಡಿದ್ದಾರೆ. ಆದರೂ ಮೌನವಾಗಿ ಸುಮ್ಮನೆ ಕೂತ್ಕೊಂಡಿರ್ತಾರೆ ನರೇಂದ್ರ ಮೋದಿ. ಇದ್ರ ಬಗ್ಗೆ ಅವರು ಏನು ತುಟಿನೇ ಬಿಚ್ಚಲ್ಲ. ಆದ್ರಿಂದ ಈ ಕೂಡಲೇ ಈ ತಕ್ಷಣಕ್ಕೆ ರಾಜೀನಾಮೆ ಪಡ್ಕೊಂಡು ಅವರನ್ನ ಈ ದೇಶದಿಂದ ಗಡೀಪಾರು
ವಿಚಾರಗಳಲ್ಲಿ ಇವತ್ತು ಸದನದಲ್ಲಿ ಮಾತಾಡಿದ್ದಾನೆ. ಆತನ ಕೂಡಲೇ ಸಚಿವ ಸ್ಥಾನದಿಂದ ರಾಜೀನಾಮೆ ಮಾಡಬೇಕು, ಆತನ ಗಡೀಪಾರು ಮಾಡಬೇಕು. ಈ ಮುಂದಿನ ದಿನಗಳಲ್ಲಿ ಈ ಸಾಂಕೇತಿಕ ಹೋರಾಟಗಳನ್ನು ಮಾಡ್ತಾ ಇದ್ದರೆ ಮುಂದಿನ ದಿನಗಳಲ್ಲಿ ಅವನು ರಾಜೀನಾಮೆ ಕೊಡಿಲ್ಲ ಅಂದರೆ ಮುಂದಿನ ದಿನದಲ್ಲಿ ಉಗ್ರ ಹೋರಾಟಗಳನ್ನು ಮಾಡ್ತೀರ ಅಂತ ಹೇಳ್ತಾ.
ಪ್ರತಿಭಟನೆಯಲ್ಲಿ ಡಿ.ಎಸ್.ಎಸ್. ಅಂಬೇಡ್ಕರ್ ವಾದ ಪದಾಧಿಕಾರಿಗಳಾದ ಗೋವಿಂದ್ ಕುಮಾರ್, ದಶರಥ ಕೋಟೆ, ವರ್ತೂರು ರವಿಕುಮಾರ್, ಮುನಿನಂಜಪ್ಪ, ಎಚ್.ಎಲ್. ನಾರಾಯಣ, ಅಯ್ಯಪ್ಪ, ರವಿ, ಕೈಕೊಂಡಹಳ್ಳಿ ನಾರಾಯಣಸ್ವಾಮಿ, ಆದೂರು ಮಂಜು, ಎಂ. ಅಂಬರೀಶ್, ರಾಜೇಂದ್ರ ಹಾಗೂ ಮತ್ತಿತರರು ಹಾಜರಿದ್ದರು.
ಭಾರತ ರತ್ನ ವಿಶ್ವಜ್ಞಾನಿ ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್.